DAVANAGERE ತಾಲೂಕಿನಲ್ಲಿ ಈ ದಿವಸ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಪಾಕ ಸ್ಪರ್ಧೆಯನ್ನು ಏರ್ಪಡಿಸಲಾಗಿರುತ್ತೆ.
ಎಗ್ಲೆಸ್ ಕೇಕ್, ಚಕ್ಕುಲಿ, ನಿಪ್ಪಟ್ಟು, ಬಿಸಿಬೇಳೆಬಾತ್ ಇದೇನು ಊಟದ ಮೆನು ಅನ್ಕೊಂಡ್ರಾ? ಅಲ್ಲ, ಇವೆಲ್ಲ ಸಿರಿಧಾನ್ಯದಿಂದ ತಯಾರಿಸಿದ ಖಾದ್ಯಗಳು. ಹೌದು, DAVANAGERE ಕೃಷಿ ಇಲಾಖೆ ಆವರಣದಲ್ಲಿ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಪಾಕ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಜಿಲ್ಲೆಯ ವಿವಿಧ ಭಾಗಗಳಿಂದ ಸುಮಾರು 63 ಸ್ಪರ್ಧಿಗಳು ಖಾದ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಸ್ಪರ್ಧೆಯನ್ನ ಎರಡು ವಿಭಾಗದಲ್ಲಿ ವಿಂಗಡಿಸಲಾಗಿತ್ತು. ಸಿರಿಧಾನ್ಯಗಳಿಂದ ಸಿಹಿ ಖಾದ್ಯ ಹಾಗೂ ಖಾರದ ಖಾದ್ಯ ಸ್ಪರ್ಧೆ ನಡೆಸಲಾಗಿತ್ತು. ಈ ಸಿರಿಧಾನ್ಯ ಪಾಕಮೇಳ ಜನಾಕರ್ಷಕವಾಗಿತ್ತು. ಧಾನ್ಯ ಬಳಸಿ ತಯಾರಿಸಿದ ಖೀಲ್ಸಾ, ಕರ್ಚಿಕಾಯಿ, ಲಡ್ಡು, ಬಿಸ್ಕೆಟ್, ಕೇಕ್, ಹೋಳಿಗೆ, ಚಕ್ಕುಲಿ, ಪುಲಾವ್, ಬಿಸಿಬೇಳೆಬಾತ್, ರಾಗಿ ಸೂಪ್, ಕೋಡ್ಬಳೆ, ನಿಪ್ಪಟ್ಟುಗಳು ಬಾಯಲ್ಲಿ ನೀರೂರಿಸಿದ್ವು. ದಾವಣಗೆರೆಯ ಸಿಹಿ ಖಾದ್ಯ ಗುಳ್ಳಡಿಕೆ ಉಂಡೆ ಹಾಗೂ ಸಾವೆ ಕಾರ್ನ್ಫ್ಲೆಕ್ ಹಾಗೂ ರಾಗಿ ಸೂಪ್ ಗಮನ ಸೆಳೆದ್ವು. ಸಿಹಿ ತಿನಿಸುಗಳಲ್ಲಿ ಹಾರಕದ ಗುಳ್ಳಡಿಕೆ ಉಂಡೆ ತಯಾರಿಸಿದ ದಾವಣಗೆರೆಯ ಸಿದ್ದೇಶ್ ಪ್ರಥಮ ಬಹುಮಾನ ಪಡೆದ್ರೆ, ಸಿರಿಧಾನ್ಯದಿಂದ ಲಡ್ಡು ತಯಾರಿಸಿದ ದಾವಣಗೆರೆಯ ಎಎಂ ರಾಕೇಶ್ ದ್ವಿತೀಯ ಹಾಗೂ ರಾಗಿ ಖೀಲ್ಸಾ ತಯಾರಿಸಿದ ಶಿಲ್ಪಾ ದರ್ಶನ್ ತೃತೀಯ ಬಹುಮಾನ ಪಡೆದ್ರು. ಖಾರದ ಖಾದ್ಯಗಳಲ್ಲಿ ದಾವಣಗೆರೆಯ ಜಿಎಂಎಸ್ ರಾಜೇಶ್ ಅವರು ತಯಾರಿಸಿದ ಸಾಮೆ ಅವಲಕ್ಕಿ ಚೂಡಕ್ಕೆ ಪ್ರಥಮ, ನವಣಕ್ಕಿ ಬುತ್ತಿ ಮಾಡಿದ ಹೊನ್ನಾಳಿ ತಾಲೂಕಿನ ಕೋಟಿಮಲ್ಲೂರಿನ ಪಿಜಿ ಶಶಿಕಲಾಗೆ ದ್ವಿತೀಯ, ನವಣಕ್ಕಿ ಚಕ್ಕುಲಿ ತಯಾರಿಸಿದ ದಾವಣಗೆರೆಯ ದೀಕ್ಷಾ ಹಾಗೂ ಕೊರಲೆಕಟ್ಟು ಕಡುಬು ಮಾಡಿದ ಹರಿಹರದ ಸರೋಜಾ ಪಾಟೀಲ್ ಜಂಟಿಯಾಗಿ ತೃತೀಯ ಬಹುಮಾನ ಗಳಿಸಿದ್ರು.
ಸಹಾಯಕ ಕೃಷಿ ನಿರ್ದೇಶಕರು DAVANAGERE ತಾಲೂಕಿನ ಜಂಟಿ ಕೃಷಿ ನಿರ್ದೇಶಕರ ಆವರಣದಲ್ಲಿ. ಇದಕ್ಕೆ ಈ ಹಿನ್ನೆಲೆ ಏನಂತಂದ್ರೆ, ಜನವರಿ 5, 6, 7 ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳ ಬೆಂಗಳೂರಿನಲ್ಲಿ ಜರುಗಲಿದೆ. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಸಿರಿಧಾನ್ಯದಿಂದ ಮಾಡಿರ್ತಕ್ಕಂತಹ ಖಾದ್ಯಗಳನ್ನ ಜಿಲ್ಲಾ ಮಟ್ಟದಲ್ಲಿ ಒಬ್ರು ಸಿಹಿ ಖಾದ್ಯ, ಇನ್ನೊಬ್ರು ಖಾರ ಖಾದ್ಯ ಜಿಲ್ಲಾ ಮಟ್ಟದ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿ ಅದರಲ್ಲಿ ಯಾರು ಉತ್ತಮವಾಗಿ ಖಾದ್ಯಗಳನ್ನ ಮಾಡಿರ್ತಾರೆ ಅಂತ ಒಂದು ಇಬ್ಬರಿಗೆ ರಾಜ್ಯ ಮಟ್ಟದಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ದಿವಸ ದಾವಣಗೆರೆಯಲ್ಲಿ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಪಾಕ ಸ್ಪರ್ಧೆಯನ್ನು ಏರ್ಪಡಿಸಲಾಗಿರುತ್ತೆ. ಈ ಸ್ಪರ್ಧೆಯಲ್ಲಿ 63 ಜನ ವಿವಿಧ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿರ್ತಾರೆ.
ಹೊನ್ನಾಳಿಯ ರಾಮೇಶ್ವರ, DAVANAGERE, ಹರಿಹರ, ಜಗಳೂರು ಈ ರೀತಿಯಾಗಿ 6 ತಾಲೂಕುಗಳಿಂದ ಸ್ಪರ್ಧಿಗಳು ಭಾಗವಹಿಸಿರ್ತಾರೆ. ಈ ಒಂದು ಸ್ಪರ್ಧೆಗೆ ಆಹಾರ ತಜ್ಞರಿಂದ ಯಾವ ರೀತಿ ಸಿರಿಧಾನ್ಯಗಳನ್ನ ಖಾದ್ಯಗಳನ್ನು ಮಾಡಿರ್ತಾರೆ ಅನ್ನೋದನ್ನ ನೋಡಿ ಸ್ಪರ್ಧೆಯಲ್ಲಿ ಗೆದ್ದಂತವರಿಗೆ ತಲಾ 5,000 ರೂಪಾಯಿಗಳನ್ನ ಜಿಲ್ಲಾ ಮಟ್ಟದಲ್ಲಿ ಅವರಿಗೆ ಕೊಡಲಾಗುತ್ತೆ. ತದನಂತರ ಆ ಇಬ್ಬರು ಸ್ಪರ್ಧಿಗಳು ರಾಜ್ಯ ಮಟ್ಟದ ಸಿರಿಧಾನ್ಯ ಮೇಳದಲ್ಲಿ ಪಾಕ ಸ್ಪರ್ಧೆಯಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ.
ನಾನಿವತ್ತು ನವಣೆ ಚಕ್ಲಿ ಮಾಡಿದ್ದೀನಿ. ಎಲ್ಲರೂ ಅಕ್ಕಿ ಹಿಟ್ಟು ಅದರಿಂದ ಚಕ್ಲಿ ಮಾಡ್ತಾರೆ. This is a special ಅಂದರೆ ನವಣೆ ಇದರಿಂದ ಮಾಡಿರೋದು. So it help for the good health, nerve ಸಿಸ್ಟಮಿಗೆ help ಮಾಡುತ್ತೆ, ಡಯಾಬಿಟಿಸ್ನ ಕಮ್ಮಿ ಮಾಡುತ್ತೆ. ಸೊ ಎಲ್ಲೋ ಹೊರಗಡೆಯಿಂದ ತಗೊಂಬಂದು ಚಕ್ಲಿ ತಿನ್ನೋದಕ್ಕಿಂತ ಯಾವುದೋ ಎಣ್ಣೆಲಿ ಯಾವತ್ತಿಂದೋ ಎಣ್ಣೆಲಿ ಕರೆದಿರ್ತಾರೆ. ಸೊ ಮನೆಯಲ್ಲೇ ನಾವು ನವಣೆಯಿಂದ ಯೂಸ್ ಮಾಡ್ಕೊಂಡ್ರೆ ತುಂಬ ಹೆಲ್ತಿ ಒಳ್ಳೇದು.
ಹೇಗ್ ಮಾಡೋದು ನವಣೆ ಚಕ್ಲಿ?
ನವಣೆ ಮತ್ತು ನವಣೆನ ವಾಶ್ ಮಾಡ್ಕೊಂಡು ಒಂದು ಹಾಫ್ ಆನ್ ಅವರ್ ಒಣಗಾಕಿ ಅದನ್ನ ಪುಡಿ ಮಾಡಿ ಮಾಮೂಲಿ ಚಕ್ಲಿ ಹೆಂಗೆ ಮಾಡ್ತೀವೋ ಹಂಗೆ ಅದಕ್ಕೆಲ್ಲ ಖಾರದ ಪುಡಿ, ಉಪ್ಪು ಎಷ್ಟು ಬೇಕು, ಜೀರಿಗೆ ಅದನ್ನೆಲ್ಲ ಹಾಕೊಂಡು ಸ್ಟಫ್ ಮಾಡಿ ಚಕ್ಲಿ ಹೆಂಗೆ ಪ್ರೆಸ್ ಮಾಡ್ತೀವೋ ಆ ಥರ ಮಾಡಿ.
ಮಾರುಕಟ್ಟೆಗೆ ಏನಾದ್ರು ಬಿಡುಗಡೆ ಮಾಡ್ಬೇಕಂತ, ಏನಾದ್ರು ಬಿಸ್ನೆಸ್ ಕೊಡ್ಬೇಕಂತ ಏನಾದ್ರು ಇದೆಯಾ?
ಬಿಸ್ನೆಸ್ ಐಡಿಯಾ ಏನೂ ಇಲ್ಲ ಸರ್. ಜಸ್ಟ್ ಹಾಗೆ ಮನೇಲಿ ಹೆಂಗೆ ಹೆಲ್ತಿಗೋಸ್ಕರ ಮಾಡ್ತೀವೋ ಅದೇ ಥರ ಮಾಡಿದ್ದು. ಯಾವ ಥರ ಬಿಸ್ನೆಸ್ ಏನು ಐಡಿಯಾ ಇಲ್ಲ.
ಹೊನ್ನಾಳಿಯ ರಾಮೇಶ್ವರ, DAVANAGERE, ಹರಿಹರ, ಜಗಳೂರು ಸೇರಿದಂತೆ 6 ತಾಲ್ಲೂಕುಗಳಿಂದ ಸ್ಪರ್ಧಿಗಳು ಭಾಗವಹಿಸಿದ್ರು. ಗೆದ್ದ ಇಬ್ಬರು ಸ್ಪರ್ಧಿಗಳು ರಾಜ್ಯ ಮಟ್ಟದ ಸಿರಿಧಾನ್ಯ ಮೇಳದ ಪಾಕ ಸ್ಪರ್ಧೆಯಲ್ಲಿ DAVANAGERE ಜಿಲ್ಲೆ ಪ್ರತಿನಿಧಿಸಲಿದ್ದಾರೆ. ಒಟ್ಟಾರೆ ಸಿರಿಧಾನ್ಯ ನೋಡುಗರ ಗಮನ ಸೆಳೆಯುತ್ತಿತ್ತು. Nandish Bhadravati, public impact.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.